ನಿಮ್ಮೂರಿಗೆ ಶ್ರೀ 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 ಶಿವಾನಂದ ಸ್ವಾಮಿಗಳು ಬಂದಾರ. ಕೇಳಿದವ್ರು ಕೇಳಿದವರ, ಬೇಡದವ್ರಿಗೆ ಬೇಡಿದ ಬರ, ವರ್ಗ ಕನ್ಯಾ ಕನ್ಯಾಕ್ ವರ, ಪುತ್ರ ಮಕ್ಕಳ ಭಾಗ್ಯ ಕೊಡ್ತಾರ. ಯಾರು ಬೇಕಾದವ್ರು ಬರ್ರಿ ಬರ್ರಿ. ಹರ್ಯಾಂದ ತಿರುಗಾಡಕತ್ರಿ, ಮಂದಿ ಮುಂಜಾನೆ ತಿರುಗಾಡ್ತ ಒಬ್ಬರೇ ಬರ್ಬೇಕಲ್ಲ ಮಂಗ್ಯನ ಮಕ್ಕಳು. ನಾ ಇಲ್ಲಿ ಬಿಸಿಲಾಗ ನಿಂತು ಹೊಯ್ಕೊಳಕತ್ತೀನಿ, ಆ ಮಗ ಅಲ್ಲಿ ಆರಾಮ AC ರೂಮ್ನ್ಯಾಗ ಕೂತು ಬೇಕು ಬೇಡ ತಿನ್ನಾಕತ್ಯಾರ. ಮುಂಜಾನೆ ಬರೀ ಸಿಂಗಲ್ ಇಡ್ಲಿ ತಿನ್ಸಿ ಕಳ್ಸ್ಯಾನ್ರಿ ಮಂಗ್ಯನ ಮಗ. ಒಬ್ಬರೇ ಬರ್ಬೇಕಲ್ಲ, ಬರ್ರಪ್ಪ ಬರ್ರಿ.
ಹಾ, ಯಾರು ಬರ್ತಾರೆ?
ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಶಂಭು ನಮ ಶಿವಾಯ ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಭೋಲೆ ನಮ ಶಿವಾಯ.
ಹರ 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 ಬೋಲೆ.
ಬರ್ರಪ್ಪ ಬರ್ರೆ, ನಿಮ್ಮೂರಿಗೆ ಶ್ರೀ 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 ಶಿವಾನಂದ ಸ್ವಾಮಿಗಳು ಬಂದಾರ. ಬೇಡದವ್ರಿಗೆ ಬೇಡಿದ್ವರ, ಕೇಳಿದವ್ರಿಗೆ ಕೇಳಿದ್ವರ, ಹೊರಗೆ ಕನ್ಯಾ ಕನ್ಯಾಕ್ ವರ, ಮಕ್ಕಳ ಭಾಗ್ಯ ಕೊಡ್ತಾರ. ಬರ್ರಿ ಬರ್ರಿ.
ಏಯ್, ಯಾರೋ ಅಜ್ಜಾರ್ ಬಂದ್ರಲ್ಲಿ ಮಹಾತ್ಮರ.
ಹಾ.
ಯಪ್ಪ ಆಶೀರ್ವಾದ ಮಾಡ್ರಿ, ಆಶೀರ್ವಾದ.
ಅಯ್ಯೋ,
ಬಾಲೆ ಬಾಲೆ, ಇಲ್ಲಿ ಬಾ.
ಯಪ್ಪ ಬಾಯಾಗ ಮನಕಾಯಿ ತುರುಕ್ತಾನ ಅಲ್ಲ, ಮುಂದೆ ಇಲ್ಲೇ ನಿತ್ತ ನಾನ ಬಾಲೆ ಅನ್ನಕತ್ತಿ ನನ್ನ ಹೆಂಡತಿಗೆ.
ಏನಾಯ್ದ್ರ ಮುಸುಡಿ ಎತ್ತಾಗ ಇದು ಎತ್ತಾಗ.
ಹಂಗಲ್ಲ ಮಕ್ಕಳ, ನಾವು ಹೆಣ್ಣು ಮಕ್ಕಳಿಗೆ ಬಾಲೆ ಅಂತ ಕರಿತೀವಿ.
ಹಾ,
ಓ
ಬಾಲೆ ಅಂದ್ರ ಸಣ್ಣ ಮಕ್ಕಳಿಗೆ.
ಹೆಣ್ಣು ಮಕ್ಕಳಿಗೆ ಬಾಲೆ, ಸಣ್ಣ ಮಕ್ಕಳಿಗೆ ಸಣ್ಣ ಬಾಲೆ, ದೊಡ್ಡವ್ರಿಗೆ ದೊಡ್ಡ ಬಾಲೆ.
ಹಾ, ಬಾಲೆ ಬಾಲೆ. ದೊಡ್ಡ ಬಾಲೆ.
ನೀನಂತ ಹಂದಿ ಅಂತವಾಗ ಏನಂತ ಕರೀದು? ನೀ ಸರಿ, ನೀ ಬಾಲೆ. ಬಾ ಬಾ ಬಾ, ಮುಂದಕ್ ಬಾ, ಮುಂದಕ್ ಬಾ, ಮಾಡ್ತೀನಿ ಬಾ.
ಅಜ್ಜ ಹಿಂಗ್ಯಾಕ್ ಮಾಡಕತ್ತಾನ ಅವ್ನು? ಏಯ್
ಏನ್ರಿ
ಆಶೀರ್ವಾದ. ಆ?
ಎಮ್ಮಿ ದುಬ್ಬ ತಿಕ್ತಂಗ್ ಮಾಡಕತ್ತಿದ್ಲು ಯಪ್ಪ.
ನಾ ಆಶೀರ್ವಾದ ಮಾಡೋ ಪದ್ಧತಿನ ಹಂಗದ ನಮ್ಮ
ಇದೆಂತ ಆಶೀರ್ವಾದನ ನೀನ?
ಯಾಕ ಗಂಡಸರ್ ಮುಟ್ರಿ ಅನ್ನಕತ್ತಪ್ಪ ನಿನಗ?
ಗಂಡ ಬರ್ ಸತ್ತೈತಿ
ಮತ್ ಹೆಣ್ಮಕ್ಳು ಮುಟ್ರ
ಬೆಣ್ಣೆ ಬಿಟ್ಟಂಗ.
ಸತ್ತ ಹೋದ ನಾವು. ಏ ಆ ಮ್ಯೂಸಿಕ್ ಹಾಕ್ಬೇಡ ಯಪ್ಪ, ಆ ಮ್ಯೂಸಿಕ್ ಹಾಕಿದ್ರೆ ಈಗ ಕಾಯಿಸ್ಕೋದಿಲ್ಲ ನನಗ.
ಮಕ್ಕಳ ಬಗ್ಗೆ ಕೊಟ್ಟು, ಮಕ್ಕಳ ಬಗ್ಗೆ, ಮಕ್ಕಳ ಬಗ್ಗೆ.
ಹೌದೌದು,
ಹಾ ಹಾ.
ಮಕ್ಕಳ ಬಗ್ಗೆ ರೀ
ಇಲ್ಲ ಯಾಕಂದ್ರಿ ಏನು
ಅದೇನ್ರಿ ಇದು?
ಏ ತೋ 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 ರೇ.
ಹೆಂಡ್ರಿ ಬಿಲ್, ಹೆಂಡ್ರಿ ಬಿಲ್.
ಹಾ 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 ಏ, ಹೆಂಡ್ರಿ ಬಿಲ್ ಅಲ್ಲ, ನಿಮ್ಮ ಕರೆಂಟ್ ಬಿಲ್.
ಏಯ್, ಹೆಂಡ್ರಿ ಬಿಲ್ ಅಲ್ಲದು.
ಹಾ.
ಉಪ್ಪಿಟ್ಟು ತಗೊಂಬಂದಾರ ಅಂತ ನಾಷ್ಟ ಮಾಡಕ್ ಕೊಟ್ರ.
ಹ್ಞೂ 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 ನಾ ಇಲ್ಲೆಲ್ಲ ಹುಡುಕಾಡ್ತೀನಿ.
ಏಯ್. ಸರಿ, ಉಪ್ಪಿಟ್ಟು ತಿನ್ನು ಅಲ್ಲದ ಹಡ್ಬಿಟೈಸ್.
ಪೇಪರ್ಸ್ ಕೊಡ್ರಿ. ಅಡ್ವರ್ಟೈಸ್ ಅಲ್ಲ, ಅಡ್ವರ್ಟೈಸ್. ನಮ್ಮ ಮಠದ ಪ್ರಚಾರ ಪತ್ರಿಕೆ.
ಇದನ್ನೇನ್ ಮಾಡಿದ್ರಿ ಈಗ?
ಆ.
ಏನ್ ಮಾಡಿದ್ರಿ?
ನಿಂತ್ ಲಬ್ಬಿ ಕೊಟ್ಟು ಹೇಳ್ಕೊಳ್ದು.
ಓದಿದ್ರಿ?
ಎಲ್ಲೆಲ್ಲಿ ಆಡಿದ್ರಿ?
ಯಪ್ಪ.
ಓದುದು ಅದನ್ನ.
ನಮಗ್ ಓದಾಕ್ ಬರುದಿಲ್ರಿ.
ನೀವ ಗೊತ್ತಾತ್ ನಮಗ.
ಹಾ, ಆಕಿ ಸೆವನಪ್ಪ, ನಾ ತಮ್ಸಪ್ಪ.
ಬರೀ
ಗೊತ್ತೈತಿ.
ನೀನ ಓದ್ ಹೇಳಪ್ಪ.
ಆಕಿ ಶಿವನಪ್ಪ, ನೀ ತಮ್ಸಪ್ಪ, ನಡ್ಬೇಕು ಕೋಕೋ ಕೋಲಾನ.
ನೀವ ಓದ್ ಹೇಳ್ಬಿಡ್ರಿ ಒಂದ್ ಸ್ವಲ್ಪ.
ಓದ್ ಹೇಳಪ್ಪ.
ನಿಮ್ ಓದಾಕ್ ಬರ್ತಲ್ಲ?
ಹ್ಮ್.
ಮತ್ ಎಷ್ಟ್ ಚಂದ ತೊಗೊಂಡ್ ಹಿಂಗ್ ನಿಂತ್ರೆ ಓದಾರ್ಗತ್ಲೆ ಮಂದಿ.
ನಾವು ಓದೋರಲ್ಲ, ಚಿತ್ರ ನೋಡು ಮಂದಿ ಅಟ್ಟ ನಾವು.
ನಾ ಓದ್ತೀನಲ್ಲ.
ಹಾ, ಹೇಳ.
Double degree. ನಮ್ಮೂರಿಗೆ ಶ್ರೀ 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 ಶಿವಾನಂದ ಸ್ವಾಮಿಗಳು ಬಂದಾರ. ಬೇಡ್ದವ್ರಿಗೆ ಬೇಡಿದ್ವರ, ಕೇಳ್ದವ್ರಿಗೆ ಕೇಳಿದ್ವರ, ವರಕ್ಕೆ ಕನ್ಯಾ, ಕನ್ಯಾಕ್ ವರ, ಮಕ್ಕಳ ಬಗ್ಗೆ ಕೊಡ್ತಾರ.
ಹೌದು. ಹೌದು. ಹೌದು.
ಬರ್ರಪ್ಪೋ ಬರ್ರಿ.
ಮಕ್ಕಳ ಕೊಡ್ತಾರ್ರಿ ಆ? ಯಪ್ಪ.
ನೀ ಕೇಳ, ನೀ ಕೇಳ, ನೀ ಕೇಳ.
ನೀವು ಅನ್ಸ್ಕೊತಿಲ್ಲ.
ಕೇಳ, ನೀ ಅಪ್ಪ ಅನ್ಸ್ಕೊ. ನೀ ಅಪ್ಪ ಆಗ್ಬೇಕ್, ಹೌದಿಲ್ಲ?
ನೀ ಯಾವ ನೀನ ನೀ ಕೇಳ.
ನೀ ಕೇಳ.
ರೋಡ್ ಮೇಲೆ ನಿಂತ.
ಮಕ್ಕಳ ಸಂಬಂಧ್ರಿ.
ಮಕ್ಕಳ ಸಂಬಂಧ ಗುದ್ದಾಡತ್ತು ಯಪ್ಪ.
ಮಕ್ಕಳ ಸಂಬಂಧ ಹಿಂಗ್ ರೋಡ್ ಮೇಲೆ ನಿಂತು ಗುದ್ದಾಡ್ರ ಮಕ್ಕಳ ಅವನು.
ಅಂದ್ರ ರೀ?
ಮತ್ತೆ ಎಲ್ಲಿ ಹೋಗ್ಬೇಕ್ರಿ?
ಮನಿಗ್ ಹೋಗ್ಬೇಕು.
ಹೋಗ್ಬೇಕ್.
ಬಾಗ್ಲ ಹಾಕ್ಬೇಕು.
ಹಾಕ್ಬೇಕ್.
ಚಿಲಕ ಹಾಕ್ಬೇಕು.
ಚಿಲಕ ಹಾಕ್ಬೇಕ್.
ಚಿಲಕ ಹಾಕಿ ಠಳ್ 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 ಜಿದಾಡಕಂತ್ರ ಒಮ್ಮೆ ನಾಕ್ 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 ಮಕ್ಕಳು ಹಿರ್ದು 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 ಬೀಳ್ಬೇಕ.
ನಾ ಅಜ್ಜ ಏನ್ ಹೇಳ್ತಾನ ಮೇಲೆ ನಾ ಬಾಯ್ ತರ್ಕೊಂಡ್ ನೋಡಾಕತ್ತನ. ಓ ಯಪ್ಪ.
ಓಯವ್ವ.
ನಮ್ಮ ಗುದ್ದಾಡು ಹೊಡೆತಕ್ಕ ನಮ್ಮ ಮನಿ ಮೇಲಿನ ಪತ್ರಾಸ ಹಾರಿ ಹೋಗಿ ಕಳ್ಳೋಳಿ ಬಸ್ ಸ್ಟ್ಯಾಂಡ್ ಹಚ್ಚಕ ಬಿದ್ದಾವ್. ಆದ್ರೂ ಮಕ್ಕಳಾಗಿಲ್ರಿ ಅವ್ನು.
ಆದ್ರೂ ಮಕ್ಕಳಾಗಿಲ್ಲ.
ನೋಡ್ರಿ, ಅದ್ರ ಮುಖದ ಲಕ್ಷಣ ನೋಡ್ರಿ.
ನೋಡ್ರಿ.
ಇದನ್ನ ನೋಡಿದ್ರೆ ಮಕ್ಕಳಾಗೋದಿಲ್ರಿ.
ಗಪ್ ಗಪ್.
ಅಲ್ರಿ.
ಹಾಗಾದ್ರೆ ಹೌದು, ಹಾ, ಇಲ್ಲೊಂದು ಸಮಸ್ಯೆ ಇದೆ.
ಹೇಳ್ರಿ ಅದ್ನ.
ಕರೆಕ್ಟ್.
ಹೇಳ್ರಿ.
ಇಲ್ಲೊಂದು ಸಮಸ್ಯೆ ಇದೆ.
ಹೇಳ್ರಿ, ಹೇಳ್ರಿ, ಹೇಳ್ರಿ.
ಏನ್ರಿ ಅದು ಸಮಸ್ಯೆ?
ಹೇಳ್ರಿ.
ಜಂಗ್ ಹತ್ತಿದ ಬೋರ್ನ್ಯಾಗ ನೀರ್ ಬೀಳೋದು ಎಲ್ಲಿ ಬೀಳ್ತದ?
ಏ, ಯಪ್ಪ, ನೀನು ಹಂಗ ಅನ್ನಕತ್ತಿದ್ಯಾ?
ಹೌದು ಮತ್ತ.
ಎಲ್ಲಾರು ಓದ್ ಎಲ್ಲೆಲ್ಲಾರ ಬಿಡಾಕೈತ್ರಿ ಒಳ್ಳೆ.
ಆಕಾರ ನೋಡ್ರ ಗೊತ್ತಾಗಕತ್ತೈತಿ ನಮಗ.
ಆ ದೇವ್ರ ಮಕ್ಕಳನ್ನ ಕೊಟ್ಟಿಲ್ಲ, ನಾವಾರ ಏನ್ ಮಾಡು ನೀನು?
ದೇವ್ರ ಕೊಡಂಗಿಲ್ಲವ.
ಹ್ಞೂ.
ದೇವ್ರ ಮಾಡ್ಕೋರಿ ಮಾಡ್ಕೋರಿ ಅಂತ ಹೇಳವ ಅಷ್ಟ.
ಓ, ಆಶೀರ್ವಾದ ಮಾಡೋರ.
ಹಾ. ಮಾಡ್ಕೋದ್ ನಿಮ್ಮ ಕೆಲಸ.
ಹೌದು.
ನಮ್ಮ ಮಠಕ್ಕೆ.
ಹೋಗ್ಲಿ ಬಿಡ್ರಿ ಅಪ್ಪರ. ಅಂದಂಗ ನಿಮ್ಮ ಹೆಸರು ಏನಂತ ಹೇಳಿಲ್ಲ.
ನನ್ನ ಹೆಸರ?
ಅಜ್ಜಾರ ಹೆಸರು ಹೇಳ್ರಿ ಮೊದಲು, ಅಜ್ಜಾರ ಹೆಸರು.
ಅಜ್ಜರ ಹೆಸರು?
ಹಾ.
ನಮ್ಮ ಅಜ್ಜರ ಹೆಸರು, ಅವನ ಹೆಸರು ಕಡಿಮೆ ಮಾಡಿ ಹೇಳ್ತೀನಿ. ನಮ್ಮ ಅಜ್ಜರ ಹೆಸರು ಶ್ರೀ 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 101 ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಅಂತ ಹೇಳ್ತಾರ.
ಮತ್ ನಿಮ್ಮ ಹೆಸರು ರೀ?
ನಾನು ಹೆಚ್ಚು ಮಾಡಿ ಹೇಳ್ರಿ.
ನನ್ನ ಹೆಸರ ಶ್ರೀ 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 2001 ಶ್ರೀ ಸಿದ್ದಪ್ಪ ಸ್ವಾಮಿಗಳು ಅಂತ ಹೇಳ್ತಾರ.
ಶ್ರೀ ಅಂತ ನೋಡಿ ಅಂತ ಮಾತು ಇವ್ರು. ಇವ್ರ ಅಜ್ಜಾರ ಏನದಾರು 101 ಮಂದಿ ಹುಟ್ಟಿದಾರ ಅವ್ರು. ಇವ್ರು 2001 ಮಂದಿ ಹುಟ್ಟಿದಾರ ಇವ್ರು. ಯಪ್ಪ, ಅದೇ ದೊಡ್ಡ ಪವರ್.
ಏ ಇಲ್ಲ, ಒಂದ ಶ್ರೀ, ಒಂದ ಶ್ರೀ.
ಓ, ಅಂದ್ರ
ಏ ಹೇಳ, ಇಲ್ಲ ಇಲ್ಲ,
ಒಬ್ಬರಿಗೆ ಹುಟ್ಟಿದಾರ.
ಅಂದ್ರ ನೀ ಯಾರಿಗೆ
ಶ್ರೀ ಕ್ಯಾನ್ಸಲ್.
ಈಗ ಯಾರು ಹುಟ್ಟಿಲ್ಲ ಅವ್ರು.
ಅಂದ್ರ ಯಾರಿಗೆ ಹುಟ್ಟೇ ಇಲ್ರಿ?
ಏ ಅದನ್ನ ಅಲ್ಲಿ ನೋಡು, ನಮ್ಮ ಅಜ್ಜವ್ರು ದೊಡ್ಡ ಪವಾಡ ಮಾಡ್ತಾರ.
ಹೌದ್ರಿ?
ಹಾ, ದೊಡ್ಡ ಪವಾಡ ಅಕ್ಕಿಲಿ ಅನ್ನ ಮಾಡ್ಯಾರ ಅವರು.
ಏನೇನ್ ಪವಾಡ ಮಾಡ್ಯಾರ್ರಿ? ಅಯ್ಯೋ,
ಅಕ್ಕಿಲ ಅಕ್ಕಿಲ ಅನ್ನ ಮಾಡ್ಯಾರ.
ಹೌದು ಮತ್ತ
ಹೌದು, ಇದು ಜಗತ್ನ್ಯಾಗ ಆಗ್ಲಾರ್ದು ಇದು.
ನಾವ್ ಅಕ್ಕಿಲೇನ್ ಪಲ್ಯ ಮಾಡ್ತವನ?
ಹೌದ್ ಹೌದ್ರಿ.
ಹೌದಿಲ್ಲ?
ಮತ್ತೇನ್ ಮಾಡ್ಯಾರ್ರಿ?
ಮತ್ತ ನಮ್ಮ ಇವನಲ್ಲ ಯಾರು
ಯಾರ್ರಿ?
ಕಪಲ್ ಗುದ್ದಿ ಗೋಪಾಲ.
ಕಪಲ್ಗುದಿ ಗೋಪ್ಯ, ಕಪಲ್ಗುದಿ ಗೋಪ್ಯಾಗ ಯಾಟ ಕತ್ತಿದ್ದು.
ಹಾ, ಕಾಯ್ತಿತ್ತು. ಹೋ ಹೋ ಹೌದು.
ಹ್ಞೂ ಹ್ಞೂ ಕತ್ತಿಗೆ ಒಟ್ಟ ಮಕ್ಕಳಾಗಿದ್ದಿಲ್ಲ.
ಅಲ್ಲ ಅವನ.
ನಮ್ಮ ಸ್ವಾಮಿಗಳ ಹತ್ರ ಬಂದವ, ಅಪ್ಪಾರ ನನಗ್ ಕತ್ತಿ ಒಟ್ಟ ಮಕ್ಕಳಾಗಿಲ್ರಿ,
ಹಾ, ಪಾಪ ಅವನ ತ್ರಾಸ ಅವಂಗ ಗೋಪಾಲ.
ಹೆಂಗ್ ಮಾಡ್ರಿ ಅಂದವ.
ಹಾ
ಯಾಕ ನಾ ಸತ್ತನು
ಹಾ
ಆ
ಅಂದ್ರ ಅವ್ರ ನಮ್ಮ ಅಪ್ಪಗಳು ಹೆಂಗ,
ಹಾ ಹಾ ಹಾ
ಹಾ, ಅಜ್ಜ ಅಂತ
ಯಾಕ ನಾ ಸತ್ತನು, ನಾ ಇಲ್ಲ, ನಿನ್ನ ಕತ್ತಿಗೊಳ್ತ ನಮ್ಮ ಗೂಟ ಕಟ್ರು ಅಂದ್ರ ಅವ್ರ.
ಹ್ಮ್
ಬಟದ ಗುಡ್ಡಕ್ಕ
ಕಟ್ಟಿದ್ರು.
ಹಾ, ಕಟ್ಟಿದವ.
ಪೂರ ಬರಿಗೆಟ್ ನಿತ್ತ ನಾವು.
12 ಗಂಟೆಗೆ ತಂದು ಕಟ್ಟ್ಯಾನ.
ಹಾ,
ಮುಂಜಾನೆ ಹೇಳ್ತಾನ, ಒಂದ್ ಕತ್ತಿಗೆ ನಾಲ್ಕು ನಾಲ್ಕು ಮರಿಗಳು ಟಿಣ್ ಟಿಣ್ ಕಟನ್ ಟಿಣ್ ಕಟನ್ ಟಿಣ್ ಕಟನ್ ಟನ್ ಟಿಣ್ ಟಿಣ್ ಕಟನ್ ಟಿಣ್ ಕಟನ್ ಟಿಣ್ ಕಟನ್ ಟನ್ ಟನ್ ನಾಲ್ಕು ನಾಲ್ಕು ಕತ್ತಿ ಮರಿಗಳು ಸಿಗುದಾಡಕತ್ತಾವು.
ನಡಿ ಹೋಗೋಣ ನಡಿ ನಾವು.
ಮತ್ ಇನ್ನ ಏ ಇನ್ನೂ ದೊಡ್ಡ ಪವಾಡ
ಏ ಸುಮ್ಮಿರ ನೀನು.
ಕಾತಿಗೆ ಮಕ್ಕಳ ಕೊಡ್ದಾನ ಬೇಡ ನಡಿ.
ಮಾಡ್ಯಾರ ಅವ್ರ,
ತಡದ್ರ ತಡಿಯ, ಕೇಳ್ಯಾರ ಕೇಳ್ತ್ನಿ.
ಇನ್ನೂ ದೊಡ್ಡ ಪವಾಡ ಮಾಡ್ಯಾರ.
ಅಲ್ರಿ, ಆದ್ರೂ ನಿಮ್ಮ ಅಪ್ಪರ್ದು ಬ್ಯಾರಿ ಬಿಡ್ರಿ.
ಏ ದೊಡ್ಡ ಪವಾಡ, ಇದಕ್ಕಿಂತ ದೊಡ್ಡ ಪವಾಡ ಇನ್ನೂ ಒಂದು.
ಅಲ್ರಿ, ಗೂಟಕ್ಕ ಅವನವನ ಕತ್ತಿಗೆ ಮರಿ ಆಗ್ಯಾವ ಅಂದ್ರ ಕತ್ತಿರ ಹೆಂಗಿರನ, ಅಪ್ಪರ್ ಗೂಟರ ಹೆಂಗಿರನ?
ಹಾ, ಏ ಹೆಂಗ
ಏಯ್
ಏನ್ ಬಿಟ್ರ ನಾ ಇವತ್ತು ಅಪ್ಪರ್ ಗೂಟ ನೋಡಬೇಕು ನಾನು.
ನೋಡಯ್ಯ,
ಏ ಬಿಡು ಮಗಳ ಅಲ್ಲ ನಾನು.
ಏ ಇನ್ನೂ ಒಂದು ಪವಾಡ ಮಾಡ್ಯಾರ ಅವರು.
ಹೌದೌದೌದು. ಇನ್ನೂ ಒಂದ್ ಏನ್ ಮಾಡ್ಯಾರ್ರಿ? ನೀವು ಸಮಾಧಾನಲೇ ಹೇಳ್ರಿ, ನಾ ಕೇಳಕ್ ರೆಡಿ ಇದೀನಿ.
ಆತು ಆತು ಆತು, ಸಮಾಧಾನದಿಂದ ಹೇಳ್ತೇನು.
ಹಾ.
ಅಂದ್ರೆ ಸ್ವಲ್ಪ ಅವಸರ ಮುಗಿಸ್ಬೇಕಂತ ಹೇಳ್ಯಾರ.
ಏ ಇಲ್ರಿ, ನೀವು ಜಗ್ರಿ ನೀವು.
ಹೇಳ್ರಿ ಹೇಳ್ರಿ ನೀವು ಅಲ್ಲ ಹೇಳ್ರಿ.
ಹಾ, ಹೇಳ್ತೀನಿ ಹೇಳ್ತೀನಿ.
ಹಾ
ನೋಡು, ಮೊನ್ನೆ 60 ವರ್ಷ ಮುದುಕಿಗೆ ಮಕ್ಕಳ ಕೊಟ್ಟಾರ.
ಅಯ್ಯೋ, ಹ್ಞೂ ಯಪ್ಪ, ಮುದುಕಿ ಎಲ್ಲೈತ್ರಿ?
ಅಮೇರಿಕದಾಗ,
ಅಜ್ಜ
ಅಜ್ಜರು.
ಇಲ್ಲೇ ಗೋಕಾಕ್ ಬಸ್ ಸ್ಟ್ಯಾಂಡ್ದಾಗ.
ಏ ನೀವೇನದ್ರಿ? ಮುದುಕಿರೋದು ಅಮೇರಿಕದಾಗ, ಅಪ್ಪವ್ರು ಇರೋದು ಗೋಕಾಕ್ ಬಸ್ ಸ್ಟ್ಯಾಂಡ್ನ್ಯಾಗ. ಮುದುಕಿಗೆ ಮಕ್ಳು ಹೆಂಗಾದವ್ರಿ?
ಮಕ್ಳ ನನ್ನ ಹುಚ್ಚರ್ ಮಾಡಿದ್ರಿ ನೀವು.
ಆನ್ಲೈನ್ ಹಾಕಿ ಒಗ್ದಾನ, ಆಕಿ ಹಿಡ್ಕೊಂಡಲ್ಲ.
ಎದ್ರಾಗ ಹೋಗದಾರ್ರಿ?
ಆನ್ಲೈನ್ದಾಗ ಒಗ್ದಾನವ,
ಓ ಆಕಿ
ವಾಟ್ಸಪ್ನಾಗ ಚಕ್ಕೊಂಡಲ್ಲ.
ಬಡ್ಕೊಂಡೆ ನಾನು. ಅಂತದ ಫೋನ್ ತಗೋರೋ ಫೋನ್ ತಗೋರೋ ಅಂತ ಹೇಳ್ದೆ.
ತಗ.
ನೀನು ಆನ್ಲೈನ್ದಾಗ ಹಿಂಗ್ ಒಕ್ಕೊಂಡ್ಬಿಟ್ರೆ ಪಸಕ್ನ ಡೌನ್ಲೋಡ್ ಮಾಡ್ಕೊಂತ
ನೀ ಎಲ್ಲಿಂದ ಬಂದು ಯಪ್ಪ, ಯಾವ ಮಠದಿಂದ ಬಂದು? ಇನ್ನು ನನ್ನ ಬಿಡುವುದಿಲ್ಲ ಈಕ ಸಡ್ಲಿಲ್ಲ.
ಯಾಕೆಪ್ಪ? ಯಾಕ?
ನಿನ್ನೆ ಸಲ ನೆಚ್ಕೊಂಡ್ ಬಂದನ್ರಿ.
ನೋಡಲ್ಲಿ. ಅಲ್ಲ ಮರಯ್ಯ, 60 ವರ್ಷದ ಮುದುಕಿಗೆ ಮಕ್ಕಳಾಗಬೇಕಾದ್ರ
ಹಾ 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 ಹಾ
ಹಾ
ಮುದುಕಿರ ಹೆಂಗಿರನ, ಅಪ್ಪರ ಹೆಂಗಿರನ,
ಅದಾನ.
ಹಾ ಪವಾಡ.
ಅಪ್ಪರದ ನಾ ಇವತ್ತು ನೋಡಕ ಬೇಕು.
ಏಯ್ ನಡಿಲ್
ಹಾ
ಮಕ್ಕಳ ಮಕ್ಕಳ
ನಮ್ಮ ಮಠಕ್ಕೆ ಬರ್ರಿ
ನೀನು ನೋಡಲ್ಲ.
ಆ ಅಂದಂಗ ಅಪ್ಪರ ನಿಮ್ಮದು ಇದು
ನೋಡು.
ಹೆಂಗ್ ಬರ್ಬೇಕು,
ಎಲ್ಲಿ ಬರ್ತೈತ್ರಿ
ನಮ್ಮ ಮಠಕ್ಕೆ ಬರ್ಬೇಕಾರ
ಹೆಂಗ್ ಬರ್ಬೇಕು?
ಮಠ? ಮಠ
ಹಿಂಗ ಸೀದಾ ಹೋಗ್ರಿ,
ಹಾ
ಸಿದಾ
ಸೀದಾನ ಹೋಗ್ರಿ.
ಸಿದಾ ಹೋಗಿ ಮುಂದೆ ಹೋಗಿ.
ಹಾ ಮತ್ರಿ
ಹಿಂಗ ಸೀದಾ ಹೋಗಂಗಿಲ್ಲ ನೀವು.
ಹಾ
ಹಾ
ಇಲ್ಲಿ ಹೋದ್ರಿ ಅಂದ್ರೆ ನೀವು ಒಬ್ಬ ಹೊಳ್ಳಿ ಬರ್ತಿ.
ಹಾ
ಮುಂದೆ ಅಂತ ಅಂತ ಕೂತ ನಮ್ಮ ಹುಡುಗರು ಇಲ್ಲಿ.
ಇವ್ರು ಬ್ಯಾಡ ಅಂತೀರ ಹಂಗಾರ ನಾನ
ಏಯ್
ಏ ಅಂದ್ರ
ಹೋಗ್ಲಿ.
ಏಯ್
ಅಲ್ಲ ಮಠ ಮಠ ರೀ
ನೀ ಹೋದ್ರೆ ವಾಪಸ್ ಬರೋದಿಲ್ಲ ನೀ. <laughs> ಅಂತ ಹುಡುಗರ ಕೂತಾವ ನಮ್ಮ ಮುಂದ ಅಲ್ಲಿ.
ಹೌದ್ರಿ.
ಹಾ ಹೇಳ್ರಿ.
ಬಲಕ್ ಹೊಳ್ಬೇಕು, ಎಡಕ್ ಬಲಕ್ ಎಡಕ್ ಎಡಕ್ ಬಲಕ್ ಎಡಕ್
ಬಲಕ್ ಎಡಕ್ ಬಲಕ್ ಎಡಕ್. ಓ ಅಪಾರ ಅಪಾರ ಅಪಾರ.
ಏ ಹೋಗ್ರಿ, ನೀವೇನಾದ್ರಿ ನೀವು
ಬಲಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಎಡಕ್ ಹೊಳ್ಳಾಡ್ರೆ ಹೊಳ್ಳಾಡ್ದಾಗ ಮಕ್ಕ ಕೋಲೆ.
ಅರೆ ಹೊಳ್ಯಾಡ್ದು ಐತನದು.
ಬಡ್ಕೊಂಡೆ ಚಂದ ಒಳ್ಳಾಡು ಅಂದ್ರೆ ನನ್ನ ಮಕ್ಳು ಕೇಳ್ತಿದಿ.
ಏ ಬೋಸಡಿಕೆ ಅಜ್ಜರಿಗೆ ವಾಪಸ್.
ಹೊಳ್ಯಾಡ್ತಾನ ಕಪ್ಪ.
ನೀ ಚಂದ ಒಳ್ಳಾಡಿದ್ರ ನಾ ಯಾಕೆ ಮಕ್ಕಳು ಮಕ್ಕಳು ಅಂತ ಬಡ್ಕೊಂತಿದ್ದೆ?
ಯಪ್ಪ. ಪಾಪ ಹುಡುಗಿ ಯಾಕೆ ತ್ರಾಸ ಮಾಡ್ಕೊಳಕತ್ತೈತ್ಯಾ ಬೋಸಡಿಕೆ?
ಏ ಆಯ್ತಾಯ್ತು, ಹೊಳ್ಯಾಡ್ತಾನೆ ಹೊಳ್ಯಾಡ್ತಾನೆ
ಕುಂಭಕರ್ಣ ಬಿದ್ದಂಗ್ ಬೀಳ್ತಿದಿ ತಿಂದ್ ತಿಂದ್ ತಿಂದು.
ಹೊಳ್ಯಾಡ್ತಾನೆ.
ಅಪ್ಪರ
ಹಾ ಏ ಅಪಾರ ಬಾರ ಬೋಸುಡಿಕೆ
ಬೋಸಡಿಕೆ ಕೇಳಿ ಹೆಂಗ್ ಮಾತಾಡಕ್ಕೆ?
ಏನ್ರಿ ಅಪ್ಪರ ಇದು ನಿಮ್ ಬಾಯಾಗ ಬೇಗಳ?
ಬೋಸುಡಿಕೆ.
ಅಲ್ಲ ನಾ ಬೇದೇನ್ರ ಈಗ? ಹೌದಿಲ್ರಿ, ಬೇದಿಲ್ಲ.
ಹಾ
ಇವು ನಮ್ಮ ಮಂತ್ರದ ಝಟಾನು.
ಆಯ್ತ್ರಿ ಅಪ್ಪರ.
ಆ ಬೈಗಳಲ್ಲ ಬೈಗಳಲ್ಲ.
ಅಂದಂಗ ನಿಮ್ ಮಠಕ್ಕ ಸೀದಾ ಹೆಂಗ ಬರುದ್ರಿ?
ಬಂದ್ರೆ ಅಲ್ಲಿ ಸಾಲ್ಕ ಜಾಲಿ ಕಂಟಿರ್ತಾವ.
ಹ್ಮ್ ಹಾ
ಹಾನ್
ಜಾಲಿ ಕಂಟಿ ಮುಂದೆ ಏಕ ಹೆಣ್ಮಕ್ಳು ಕೂತಿರ್ತಾರ.
ಕಾಲ್ ಕಾಲ್ ಬಂದ್ರೆ ಬಡಿತಾರ, ಬಡಿಸ್ಕೊಂಡ್ ಹೋಗಿರ್ತಾನ ನಾವು.
ಏ ಎದಕ್ ಕೂತಿರ್ತಾರ ಗೊತ್ತ್ರಿ?
ಆ ಮೀಟಿಂಗ್ ಕೂತಿರ್ತಾರ, ಮೀಟಿಂಗ್
ನಮ್ಮದು ನಿತ್ಯ ದಾಸೋಹ ಮಠ.
ಅಂದ್ರ ರೀ
ಆ ಮಠದ ಮುಂದೆ ಹೆಣ್ಮಕ್ಳು ಜ್ವಾಳ ಅಕ್ಕಿ ಗೋಧಿ ಹಸಿರು ಮಾಡ್ಕೊತ ಕೂತಿರ್ತಾರ.
ಹೆಂಗ್ರಿ? ಹಾ
ಹೌದೌದು.
ಹಾ, ಅದ್ರ ಮುಂದೆ ಬಂದ್ರಂದ್ರ ಅಲ್ಲಿ ನಮ್ಮ ಮಠ ಇದೆ.
ಹಾ ಹಾ ಅಲ್ಲೇ ಐತಿ.
ಹಾ, ಬಂದ್ಬಿಡ್ರಿ ಅಲ್ಲಿ.
ಹಾಂ ಅಲ್ಲೇ ಬಂದ್ಬಿಡ್ರಿ.
ಹ್ಮ್
ಹಾ, ನಮ್ಮ ಮಠಕ್ಕೆ ಬರೋತ್ನ್ಯಾಗ ನಮ್ಮ ಅಜ್ಜಾರ ಉಪವಾಸ ಇರ್ತಾರ.
ಹಾಂ ಹೌದು ಹೌದು,
ಭಾಳ ಇರ್ತಾರ ಕೊಡ್ಬೇಡ್ರಿ
ಏನ್ ತಗೊಂಬರ್ಲಿ?
ದೊಡ್ಡ ಮಹಾತ್ಮರು ಅವ್ರು.
ಉಪಹಾರಕ್ಕ.
ಹಾ
ಒಂದ್ 10 ಕಿಲೋ ಸೇಬು ಹಣ್ಣ,
ಹಾ
ಒಂದ್ 15-20 ಡಜನ್ ಬಾಳೆಹಣ್ಣ,
ಉಪವಾಸ ಇರ್ತಾರತ್ತ ಅವ್ರು.
ಆಮ್ಯಾಲ ಒಂದ್ 20 ಸೇರ ಸದ್ಕಿನ ಅಕ್ಕಿ, ಆಮ್ಯಾಲ ಒಂದ್ 50 ಕಿಲೋ ಅವಲಕ್ಕಿ.
ಹೆಂಗ್ ದಾಬಾನ ಹಿಡಿದು ತನಿಖೆ ಮಾಡಿದ್ರೇನಪ್ಪ?
ಹಾ,
ಇಲ್ಲ ನೋಡು.
ನಮ್ಮ ನಿತ್ಯ ದಾಸೋಹ ಮಠ ಉಪಹಾರಕ್ಕಿದು ಬರೇ
ಹಾ ಹೆಂಗ ಉಪಹಾರ
ಬರೀ ಉಪಹಾರಕ್ಕಿದು, ಊಟಕ್ಕಲ್ಲ.
ಉಪಹಾರಕ್ಕಷ್ಟ.
ಮತ್ತೇನ್ ತರುದ್ರಿ?
ಆ ನಿಮ್ ಮನ್ಸಿಗೆ ಬಂದ ತೊಂಬರ್ರಿ, ಬಾಳ್ ಬಾಳ್ ತೊಂಬರ್ರಿ, ಎಲ್ಲ ಇಟ್ಟಿಟ್ಟು ತೊಂಬರ್ರಿ.
ಹ್ಮ್ ಆಯ್ತ್ರಿ, ನಾವ್ ಅಷ್ಟೇ ತಗೊಂಬರ್ತೀವಿ.
ನಮಗೇನ್ ಬೇಕಾಗ್ತರ್ತೀವಿ.
ಅಂದಂಗ ನಿಮ್ ಮಠಕ್ಕ ಯಾವ ವಾರ ಬರ್ಬೇಕ್ರಿ?
ಆಯ್ತಾರ ಬರ್ಲಿ,
ಆಯ್ತರ ಬಂದ್ರಿ?
ಆಯ್ತಾರ ಬರ್ಬ್ಯಾಡ್ರಿ ನೀವು.
ಹ್ಮ್
ಅಮಾವಾಸ್ಯೆ ಬರ್ರಿ.
ಅಮಾಸ್ ದಿವ್ಸ ಬಂದ್ರಿ?
ಅಮಾವಾಸ್ಯೆ ಬತ್ರ ಗಂಡು ಹುಡ್ತೈತಿ,
ಮತ್ ಹುಣ್ಣಿಮೆ ದಿನ ಬಂದ್ರಿ ಅಕಸ್ಮಾತ್
ಹೆಣ್ಣು ಹುಡ್ತೈತಿ.
ನಡಬರ್ಕ ಬಂದ್ರಿ?
ಒಂದ್ 10 ವರ್ಷದ ಹಿಂದೆ ಮೊದಲ ಸಿಗಬಾರ್ದ ನೀನು.
ಇಂಥದ್ದು ಹುಟ್ಟೈತಿ.
ಅಯ್ಯಯ್ಯ, ಅಂತದೇನ್ ಬ್ಯಾಡ ಆಡ್ರಿ ನಮಗ. ನಮಗ ಅಮಾಸಿ ದಿನನ ಬರ್ತೀನಿ ನಾನು.
ಆ ಮಾಸಿನ ಬರ್ತಾಳ.
ಅಮಾಸ್ತಿ ಬಿಡ್ತಾರಲ್ಲ, ಬರ್ರಿ.
ಆಯ್ತಾರ ಅಮಾಸಿ ದಿನನ.
ಬರೋತ್ನಾಗ ಎಲ್ಲ ತರದ್ ಮರಿಬ್ಯಾಡ್ರಿ.
ಹಾ
ಏ ತರ್ತಾರ.
ಆ
ಹಾ.
ಹಾ, ಎಲ್ಲ ತಗೊಂಡ್ಬರ್ತೀನಿ.
ನೀ ಬರುವಾಗ ಈ ಕರಿ ಬೋಸಡಿಕನ್ನ ಕರ್ಕೊಂಡು ಬರಬೇಡ.
ಹಾ.
ಓ ಯಪ್ಪ, ನಾನು ಹೆಂಡತಿನ ಬಿಟ್ಟು 5 ನಿಮಿಷ ನಿಂದ್ರಂಗಿಲ್ಲ ನಾ ಎಲ್ಲಿ. ನಾನು ಹೆಂಡತಿ ಕೂಡ ಬರಾವನಾರನ.
ಹೌದು.
ಆ ಬಂದ್ರ ಮಕ್ಕಳಾಗಲ್ಲ, ನಮ್ಮ ಅಪ್ಪರು ಆಶೀರ್ವಾದ ಮಾಡಲ್ಲ.
ಯಾಕ್ರಿ
ಯಾಕ್ರಿ?
ಆ
ಯಾಕ?
ಅವ್ರು ಬರಂಗಿಲ್ಲ?
ಹೌದು, ನಮ್ಮ ಅಪ್ಪರಾಗಿ ಗುದ್ನ್ಯಾಗ ಕೂತಿರ್ತಾರೋ, ಗವ್ಯಾಗ ಕೂತಿರ್ತಾರೋ, ಗವ್ಯಾನ್ ಜೊತೆ ಬರ್ಬೇಕಲ್ಲ.
ಹ್ಮ್ ಹ್ಮ್
ಆ ಅಲ್ಲಿ ಗಂಡಸರಿಗೆ ಪ್ರವೇಶವಿಲ್ಲ.
ಒಟ್ಟ ಗಂಡಸ್ರಿಗೆ ಪ್ರವೇಶ ಇಲ್ರಿ ಅಲ್ಲಿ.
ಇಲ್ಲ.
ನಾ ಅಂತ ಗಂಡಸ್ ಬಿಟ್ರಿ ಮತ್ ನೀವ ನಿಮ್ಮ ಅಜಾರಿ ಎಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲವ್ವ ಎಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲವ್ವ ಎಲ್ಲಿ ಕಾನೆಲ್ಲಿ ಕಾನೇನೆ.
ಹಾ
ಅದಕ್ಕ ಹೊಳ್ಳಾಳೆ ವಾರದಾಗ 2 ದಿನ ಸೌದತ್ತಿ ಹೋಗ್ಯಲ್ಲಿ.
ನೋಡಪ್ಪ, ನಾವು ಯಾರು?
ನೀವು
ಸಾಧುಗಳು.
ಹೋ ಪುರುಷರು.
ಹೌದು, ಸಾಧುಗಳು.
ನಾವು ಮದುವೆ ಮುಂಜಿ ಆಗ್ಲಾರ್ದವರು.
ಹೌದೌದು.
ನೀವು ಸಂಸಾರಸ್ಥರು. ಸಂಸಾರಸ್ಥರ ಗಂಡ್ಮಕ್ಕಳಲ್ಲಿ ಬರಬಾರ್ದು ಅಂತ ಹೇಳಿದೀವಿ.
ಹೌದು, ನೀವು ದೊಡ್ಡ ಮಾತು ಮರಿ.
ಬಾಲೆ
ನೀವು ಒಂದಾಗ ವಾರಕ್ಕೆ ಎರಡು ಬೇರೆ ಟಿವಿ ಆಗ ಬರ್ತೀರಿ.
ಬಾಲೆ, ನೀನೊಬ್ಬಕ್ಕೆ ಬಾ.
ಅಪರ
ಏ ತಳಗ ಬಿಡ ಅದನ್ನ. ರಾಡಿ ಆದ್ರ ಆಗ್ಲಿಕ್ಕರೆ ನಾಳೆ ಹೊಸ ತಂದು ಕೊಡ್ತೇನೆ.
ಬಿಟ್ಟಿನ ನೀ ಏನ ಮನೆ ಪಡ್ಕತಿ?
ಹಾ
ಹಿಂಗ್ ಮಾಡಿ ಮಾಡಿ ಹಿಂಗ್ ಮಾಡಿ ನಾನು.
ದೌಡ್ ಬರ್ರಿ,
ಹಾ ಬರ್ತೋಳಪ್ಪ, ಬರ್ತೀರಿ, ಹೋಗಿ ಬರ್ರಿ ನೀವು.
ಅಡ್ಡ ಮಾತಾಡಂಗಿಲ್ಲ ನನಗ.
ಹಾ ಎಲ್ರಿಪ್ಪ ನೀವು ಸಾಧು ಸತ್ಪುರುಷರಿ ನೀವು.
ಅಡ್ಡ ಮಾತಾಡಿದ್ರೆ ಮತ್ ಬ್ಯಾರೆ ತೋರಿಸ್ತಾರ ಅವ್ರು.
ಹಾ, ಮತ್ತ ಕಿಮ್ಮತ್ ಕೊಡ್ಬೇಕು ಅಪ್ಪಗಳಿಗೆ ನೀವು.
ಹೌದು ಹೌದ್ರಿ.
ನೀ ಕೊಡ್ಬೇಕು
ಕೊಟ್ಟಿವ್ರಿ.
ಯಾ ಕೊಡ್ತೇನ್ರಲ್ಲ.
ಬಾಲೆ.
ಹಾ,
ನೀ ಹೆಂಗ್ ಬೇಕಾದ ನೀ ಕಿಮ್ಮತ್ ಕೊಟ್ಟು
ಹೌದ್ರಿ.
ಹಾ ಆಯ್ತ್ರಿ ಅಪ್ಪ.
ಕರಿಬೇಕಲೇ ಬೋಸಡಿಕೆ.
ಹೋಗಿ ಮತ್ತೆ ಬಸ್ರಿ ಕಂದ.
ಹಾ
ಹ್ಮ್
ಬರ್ತೀವಿ.
ಹ್ಮ್.
ಮತ್ ಇನ್ನೊಮ್ಮೆ ಮಾಡ್ತಾನ ಬಾಲ.
ಹಾ ಮಾಡ್ರಲ್ಲ ಆಶೀರ್ವಾದ.
ಬರಲ್ಲ ಬಾಲೆ, ನೀ ಬಾ.
ಇನ್ನೂ ಹೋಗಿ ಸಲ
ಆಶೀರ್ವಾದ ಮಾಡ್ತೀನಿ ಬಾ. ಹತ್ತಿರ ಬಾ, ಹತ್ತಿರ ಬಾ, ಹತ್ತಿರ ಬಾ.
ಹೆಂಗಾರ ನೋಡುನು ಕೇಳ ಮಗನ. ಏಯ್!